ಅಂತ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಮುಗಿದಿರ್ತಕ್ಕಂಥ SSLC ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ದ್ವಿತೀಯ ಭಾಷೆ ಇಂಗ್ಲೀಷ್ನ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಕೀ ಉತ್ತರದೊಂದಿಗೆ ವಿಶ್ಲೇಷಣೆಯನ್ನು ಮಾಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದಿರಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಎಲ್ಲ ವಿಷಯಗಳ ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಯಾರಿಗೆಲ್ಲ ಇಂಗ್ಲೀಷ್ನಲ್ಲಿ ಇನ್ನೂ ಹೆಚ್ಚು ಅಂಕವನ್ನು ಗಳಿಸಬೇಕನ್ನೋರು SSLC English scoring package 2025 ಅಂತಲೇ ಪ್ಲೇಲಿಸ್ಟ್ ಲಿಂಕಲ್ಲಿ ಪ್ರತಿ ಪಾಠದ್ದು ಡೀಟೇಲ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಕ್ವಶನ್ ಟ್ಯಾಗ್ ಇತ್ತು, "He drives carefully" ಇದೆ. So the right answer "doesn't he" ಅಂತಕ್ಕಂಥದ್ದು right one. So if clause ಕೊಟ್ಟಿದ್ರು. ಸೊ ಅದು ಏನಾಗ್ತದಪ್ಪ ಅಂದ್ರೆ ಇದು ಇತ್ತು, "If I had work hard, I dash got a seat in the College of Fashion Design." So would have is the right answer. ಇದು if clause ಮೇಲೆ ಇತ್ತು. ಲ್ಯಾಂಗ್ವೇಜ್ ಫಂಕ್ಷನ್ದಲ್ಲಿ ಕೇಳಿದ್ರು, "Hello sir, when can I meet the principal?" ಅಂತ ಕೇಳಿದ್ರು. ಎನ್ಕ್ವೈರಿಂಗ್ ಅಂತಕ್ಕಂಥದ್ದು ಬರ್ತದೆ. ಫೋರ್ತದಲ್ಲಿ ಇನ್ಫಿನಿಟನ್ನು ತೋರಿಸ್ಬೇಕಿತ್ತು, ಗುರುತಿಸ್ಬೇಕಿತ್ತು. ಟು ಬೈ ಅದ. So to buy is the infinitive ಆಗ್ತದೆ. ಗಿವ್ ಒನ್ ವರ್ಡ್ ಕೇಳಿದ್ದಾರೆ. Of a place outside a city ಕೇಳಿದ್ರು, ಸಬರ್ಬನ್ ಅಂತ ಕರೀತಾರೆ. One syllable word, sorry, two syllable word ಕೇಳಿದ್ದಾರೆ. ಕಮಿಟಿ, ಕೆಪಾಸಿಟಿ, ಕಂಬೈನ್, ಕಾಲ್ ಇದೆ. So combine is the right answer. ಇನ್ನು ಕೊಲಾಕೆಟಿವ್ ಕೇಳಿದ್ರು, ಸ್ಟ್ರೇಂಜ್ ಅಂತ ಇದೆ. ಸೊ ಸ್ಟ್ರೇಂಜ್ ಅಂತಕ್ಕಂಥದ್ದು ಸ್ಟ್ರೇಂಜ್ ಲುಕ್ ಅಂತ ಬರ್ತದೆ. ಇನ್ನು yes, Ruskin Bond wrote the poem Grandma Climbs a Tree ಕೇಳಿದರೆ, ಅಂಡರ್ಲೈನ್ ವರ್ಡ್ ಅನ್ನು WH question ಅಲ್ಲಿ ಫ್ರೇಮ್ ಮಾಡಿದ್ರೆ "Who wrote the poem Grandma Climbs a Tree" ಅಂತ ಬರ್ತದೆ. ಇನ್ನು ಕರೆಕ್ಟ್ ಆಗಿರ್ತಕ್ಕಂಥ ಪ್ರಿಪೋಸಿಷನ್ ತುಂಬಬೇಕು. Ananta was confined dash bed because of fever ಅಂತ ಕೇಳಿದ್ರು, ಟು ಅಂತಕ್ಕಂಥದ್ದು ಅಲ್ಲಿ ಪ್ರಿಪೋಸಿಷನ್ ಬರಬೇಕು. Fill in the blank using to the correct article. She was wearing dash old dress ಕೇಳಿದ್ರೆ ಆನ್ ಅಂತಕ್ಕಂಥದ್ದು ಅಲ್ಲಿ ಆರ್ಟಿಕಲ್ ಬರಬೇಕು. ಇನ್ನು ಅಪ್ರೋಪ್ರಿಯೇಟಿವ್ ಟೆನ್ಸ್ ಫಾರ್ಮ್ ಕೇಳಿದ್ದಾರೆ. Kusuma dash be plus practice classical dance last year ಕೇಳಿದ್ದಾರೆ. Was a practicing is the right answer. ಇನ್ನು ಸರ್ಚ್ ಅಂತಕ್ಕಂಥ ವರ್ಡನ್ನು ವರ್ಬ್ ಫಾರ್ಮಲ್ಲಿ ಯೂಸ್ ಮಾಡೋಕೆ ಕೇಳಿದರೆ, "I search the correct answer" ಅಂತಕ್ಕಂಥದ್ದು ಉತ್ತರ ಬರಬೇಕು. ಇನ್ನು ಇದನ್ನು ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕು. No other city is as clean as Bangalore. So Bengaluru is the cleanest city ಅಂತಕ್ಕಂಥದ್ದು ಬರ್ತದೆ. ಇನ್ನು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಲೌಡ್ಲಿ ಅಂತಕ್ಕಂಥದ್ದು ಏನು ಕೇಳಿದರೆ ಅದು ಅಡ್ವರ್ಬ್ ಅಂತಕ್ಕಂಥದ್ದು ಬರ್ತದೆ. ಲಿಂಕರ್ ಕೇಳಿದ್ದಾರೆ. Ramesh comes to school early dash his friend doesn't ಅಂತ ಕೇಳಿದ್ರು, ಬಟ್ ಅನ್ನೋದು ಅಲ್ಲಿ ಲಿಂಕರ್ ಆಗಬೇಕು. ಇನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋಕೆ ಹೇಳಿದ್ದಾರೆ. Kirana gave a strange look ಅಂತ ಕೇಳಿದ್ರು. A strange look was given by Kirana ಅಂತಕ್ಕಂಥದ್ದು ಬರ್ತದೆ. ಇನ್ನು ಎರರ್ ಇದಾವೆ, ಟೂ ಎರರ್ಸ್ಗಳನ್ನು ಫೈಂಡ್ ಕಟ್ಟಿದ್ದಾರೆ, ಅದನ್ನು ಕರೆಕ್ಟ್ ಮಾಡಿ ಬರಿಬೇಕು.
ಮೊದಲಿಗೆ ಪ್ಯಾರಾಗ್ರಾಫ್ ನೋಡೋಣ. Swami rose silent and tiptoed is to his bed in the passage. Granny was sitting up in her bed and remarked, "Boy, are you already feeling sleepy? Don't you want to hear a story?" ಅಂತ ಕೇಳಿದ್ದಾರೆ. ಅಡ್ವೈರಬಲ್ ಮಿಸ್ಟೇಕ್ ಇತ್ತು, ಸೈಲೆಂಟ್ಲಿ ಬರಬೇಕು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಅದ, ಹಿಯರ್ ಅಂತಕ್ಕಂಥದ್ದು ಬರಬೇಕು. ಸೊ ಇದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಮತ್ತೆ ಇಲ್ಲಿ ಎರಡು ಮಿಸ್ಟೇಕ್ಸ್ ಇದ್ದಾವೆ, ಅದನ್ನು ನೋಡಿ ಬರಿಬೇಕಾಗಿತ್ತು. ನೆಕ್ಸ್ಟ್ 2 ಮಾರ್ಕ್ಸ್ ಕ್ವಶನ್ಸ್ಗೆ ಆನ್ಸರು ತಂದಿದ್ದೀನಿ. 18 question, why did father want Swami to sleep alone in the office room? Swami's father wanted Swami to cultivate good habits like not to fear the dark and to prove his courage. According to Swami's father, sleeping beside granny or mother like a baby was disgraceful, although he was in second form. In the next question, how did Baleshwar react when he saw the girl laying by the tracks? Baleshwar jumped off the moving train when he saw a girl by the tracks. He found Roma beside the tracks with a bleeding head. He lifted her and moved across the tracks. A truck driver helped him to take her to the hospital. Thus he saved her life ಅಂತ ಬರೀಬೇಕು. Next question, what are the significant observation of Dr. Ambedkar on the Constitution? Ambedkar's observation on the Constitution are that the Constitution is a fundamental document. This fundamental document on one hand records the power of the three organs of the state of the executive, the judiciary and the legislature, and on the other hand it upholds the rights of the citizen. It also defines the power of the executive and the power of the legislature as against the citizens. It limits her authority. In why did the superpowers meet in Geneva ಕೇಳಿದರೆ, the three superpowers had enough nuclear bombs to destroy the others in the first strike. But in the 20 minutes it took for the rockets to reach their targets, the other side had plenty of time to launch retaliation strikes, ensuring the destruction of their enemies only a few minutes later. The three superpowers were willing to come to an agreement to solve the problem by they summoned the technical experts. 22nd, state the reason for the poet to say calendars and clocks are useless in space. There are no concept of a day and night in space. The 24 hours that we count are dependent on the rotation of the earth around the sun. In space there is no change of seasons. Seasons change frequently. Weather is chilly always and weather is very hot always. In a way where Manju and Babu a bit disappointed. Babu and Manju expected the students should have protested violently. When the DSP asked them to go back to the students marched back to their homes. Babu and Manju thought that the students were afraid of the police.
ಇನ್ನು ಇನ್ನೊಂದು ಆರ್ ಕ್ವಶನಲ್ಲಿ ಕೇಳಿದ್ರು, how does the writer describe the introvert Hanifa? Hanifa began to make his friends at the age of 14 years of age. He would often to go out of his way to help people. By doing so, he derived joy. His seniors appreciated Hanifa's helping nature ಅಂತ ಇತ್ತು. ಇನ್ನು next, taking up mountaineering was not a difficult decision for Dicky Dolma. Justify. Dicky Dolma say it is not a difficult decision for me to take up the challenge of the lofty mountains because from her childhood she had been fascinated by the grandeur of the snow-clad peaks of the Himalayas. Her home in Palchan is surrounded by beautiful mountain peaks. ಇನ್ನು 3 ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ಕೇಳಿದರೆ, physical disability is no barrier to success. Justify the statement with the reference of the life of Satish Gujral. ಆಮೇಲೆ I am the land ಅಂತಕ್ಕಂಥದ್ದು ಪದ್ಯದ ಸಮರಿ ಕೇಳಿದ್ರು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಸೊ ನಿಮ್ಮ ಎಕ್ಸಾಮ್ಗೂ ಕೂಡ ಬರ್ತದೆ, ಅದು ಕೂಡ ನೋಡ್ಕೊಳ್ರಿ. ಇನ್ನು ನಾನು RC ಕಡೆ ಹೋಗ್ತೀನಿ. ಸೊ ಯಾವೆಲ್ಲ RC ಕೇಳಿದಾರೆ ನೋಡ್ರಿ. I did not sell the trees because I could not, they are not mine ಇದೆ. ಸೊ I refer to, ಆಮೇಲೆ who did the trees belong to, what a quantity of the speaker does it show. Second one, I must hear him and see him. Who is the I? Who did he want to see? What did he want to hear? Next 29, the Santa Maria will be the lighter of for his carcass ಅಂತ ಕೇಳಿದ್ದಾರೆ. ಸೊ ಹೂಸ್ ವರ್ಡ್ಸ್ ಅದ, what was the opinion ಅದ, what is Santa Maria ಅಂತ ಕೇಳಿದ್ದಾರೆ. ಲಾಸ್ಟಲ್ಲಿ who are lost captain shouted ಕೇಳಿದ್ರು. We refer to ಅದ, why did the captain say this, how did his daughter react to the situation ಅಂತ ಕೇಳಿದ್ದಾರೆ. ಇನ್ನು ಇಲ್ಲಿ ಪ್ರೊಫೈಲ್ ಇದೆ. ಡಾಕ್ಟರ್ ಕುಮಾರ್ RK ಅವ್ರ ಬಗ್ಗೆ ಪ್ರೊಫೈಲ್ ಕೊಟ್ಟಿದ್ರು. ಸಿಂಪಲ್ ಆಗಿ ಸೆಂಟೆನ್ಸನ್ನು ನೀವೇನು ಮಾಡಬೇಕು, ಓನ್ ಫ್ರೇಮಲ್ಲಿ ಬರೆದು this profile is belong to Doctor Kumar RK. His a date of birth is 10 July 1984. His a qualification is MBBS and MS. His a profession is senior doctor in KIMS Hospital. His a hobbies are reading books and etcetera. So ಈ ಥರನಾಗಿ ಸೆಂಟೆನ್ಸ್ಗಳನ್ನು ಬರೆದ್ರೆ ಮಾರ್ಕ್ಗಳನ್ನು ಕೊಡ್ತಾರೆ. ಇನ್ನು ನಿಮಗೆ ಕ್ಲೂಸ್ಗಳಲ್ಲಿ ಸ್ಟೋರಿಗಳಲ್ಲಿ ಕೊಟ್ಟಿದ್ರು a poor wood cutter axe golden axe. So ಒಟ್ಟಾರೆ ಮರ ಕಡಿಯೋನ ಇದನ್ನೆಲ್ಲ ನದಿ ದೇವತೆ ಅದ್ರ ಬಗ್ಗೆ ಕತೆ ಇತ್ತು. ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಪಿಕ್ಚರ್ದಲ್ಲಿ ಫೇರ್ದಿತ್ತು, ಜಾತ್ರೆಯ ಒಂದು ಚಿತ್ರ ಕೊಟ್ಟಿದ್ರು ಇಲ್ಲಿ. ಸೊ ಜಾತ್ರೆಯ ಬಗ್ಗೆ ಒಂದು 3-4 ಸಾಲುಗಳನ್ನ ಅಲ್ಲಿರ್ತಕ್ಕಂಥವುಗಳನ್ನ ವಸ್ತುಗಳನ್ನ ಬರಿಬೇಕಿತ್ತು. ಪೋಯಮಲ್ಲಿ ದ ಕ್ವಾಲಿಟಿಯಿಂದ ಹಿಡಿದು that takes ಮೈ ಡೇದಿಂದ ಹಿಡಿದು ಆಲ್ವೇಸ್ ಡೇವರೆಗೆ ಎರಡರಲ್ಲಿ ಒಂದು ಪದ್ಯವನ್ನು ಕಂಪ್ಲೀಟ್ ಮಾಡಿ 4 ಅಂಕಗಳನ್ನು ಗಳಿಸಬೇಕಿತ್ತು. ಇನ್ನು ಸಮರಿಗಳಲ್ಲಿ ನೋಡೋದಾದರೆ as it is unread passage ಭಾಳ ಈಸಿಯಾಗಿರ್ತಕ್ಕಂಥ ನರೇಂದ್ರನ ಬಗ್ಗೆ ಕ್ವಶನ್ಸ್ ಇತ್ತು. ಆರಾಮಾಗಿ ನಾವು 4 ಮಾರ್ಕ್ಸನ್ನು ಪಡಿತಿದ್ರಿ. ಇನ್ನು ಸೇಮ್ ಆಗಿ grandma climbs a day, grand climbs a tree, jazz poem 2, ಆಮೇಲೆ the song of India.
ಇದು 4 ಮಾರ್ಕ್ಸ್ ಕ್ವಶನ್ಸ್ ಕೇಳಿದ್ದಾರೆ. ಸಮ್ಮರಿಗಳನ್ನು ನೀವು ಬರಿಬೇಕಿತ್ತು. ಇನ್ನು ಎಸ್ಸೇಸ್ಗಳಲ್ಲಿ ಕೇಳಿದ್ದಾರೆ ಏನಪ್ಪ ಅಂದರೆ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಅದ, save forest and save life, impact of mobile phones on children ಅಂತ ಕೇಳಿದ್ದಾರೆ, ಅದನ್ನು ನೋಡ್ಕೊಡ್ರಿ. ಇನ್ನು ಪದ್ಯ ಪತ್ರಲೇಖನಗಳಲ್ಲಿ ನೋಡೋದಾದರೆ write a letter to the forest officer to provide 100 plant of celebrate the environmental day on a June 5th under eco club activities in your school, or write a letter to your friend about children's day in your school ಅಂತ ಕೊಟ್ಟಿದ್ರು. ಇಷ್ಟು ಇವತ್ತು ಆಗಿರ್ತಕ್ಕಂಥ SSLC English ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಇತ್ತು. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟು.